ಎಂದು ನಿಶ್ಚಯ ಗೈಯುತ್ತಾಗ ಮದಾಂಧನು ಬಹುಪರಿಯಿಂದ ಶೃಂಗಾರವಾಗುತ್ತ ಬಂಧನದಲ್ಲಿ ಶೋಕದಿಂದಿಯ ಶಚಿಯೊಡನೆ
ಚಲೋ ಆಗ್ತಿದ್ದ.
ಸುಗಂಧ ದ್ರವ್ಯವ ಪೂಸುತ್ತ ಬಂಧನದಲ್ಲಿ ಶೋಕದಿಂದಿಯ ಶಚಿಯೊಡನಿಂತೆಂದನು. ಚಂದವೇನಿದು ಮನದಿ ನೊಂದು ಕೊಂಬುದು. ಚಂದವೇನಿದು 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 ಮನದಿ ನೊಂದು ಕೊಂಬುದು, ನೊಂದು ಕೊಂಬುದು, ಮನದಿ ನೊಂದು ಕೊಂಬುದು. ಚಂದವೇನಿದು ಚಂದವೇನಿದು ಮನದಿ ನೊಂದು ಕೊಂಬುದು, ಮನದಿ ನೊಂದು ಕೊಂಬುದು. ಮಂದಯಾನೆ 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 ಸುಂದರಿ ಪೂರ್ಣೆದು ವದನೆ ನೊಂದು ಕಂಗಳು. ಮಂದಯಾನೆ ಸುಂದರಿ ಮಂದಯಾನೆ ಸುಂದರಿ ಪೂರ್ಣೆಂದು ವದನೆ ನೊಂದು ಕಂಗಳಿಂದ ಸಲಿಲ ಬಿಂದು ಸುರಿಸಿ, ಕಂಗಳಿಂದ ಸಲಿಲ ಬಿಂದು ಸುರಿಸಿ ಅಂದಗೆಡಿದ ಚಂದವೇನೆ ಏನೇ. ಕಂಗಳಿಂದ ಸಲಿಲ ಬಿಂದು ಸುರಿಸಿ ಅಂದಗೆಡಿದ ಚಂದವೇ, ಅಂದಗೆಡಿದ ಚಂದವೇನಿದು ಮನದಿ ನೊಂದುಕೊಂಬುದು, ಮನದಿ ಚಂದವೇನಿದು ಮನದಿ ನೊಂದುಕೊಂಬುದು. ಚಂದವೇನಿದು ಮನದಿ ನೊಂದುಕೊಂಬುದು. ಹರಿಣ ನೇತ್ರೆ ನಿನ್ನ ಚಲುವ ಪರಿಗಿದಂತೆ ಶರವ. ಹರಿಣ ನೇತ್ರೆ ನಿನ್ನ ಚಲುವ ಪರಿಗಿದಂತೆ ಶರವ. ಸ್ಮರನು ವಿಧ ವಿಧದಲ್ಲಿ ಕೆಡಿಸಿ ತರುಣಿ ತಂದ ನಿನ್ನೊಡ್ರಮಿಸ. ಸ್ಮರನು ವಿಧ ವಿಧದಲ್ಲಿ ಕೆಡಿಸಿ ತರುಣಿ ತಂದ ನಿನ್ನೊಡ್ರಮಿಸ. ಚಂದವೇನಿದು ಮನದಿ ನೊಂದು ಕೊಂಬುದು, ಚಂದವೇನಿದು ಮನದಿ ನೊಂದು ಕೊಂಬುದು, ಮನದಿ ನೊಂದು ಕೊಂಬುದು. ಮಂದಯಾನೆ ಸುಂದರಿ ಪೂರ್ಣೆಂದು ಮಂದಯಾನೆ ಸುಂದರಿ ಪೂರ್ಣೆಂದು ವದನೆ ನೊಂದು ಕಂಗಳಿಂದ ಸಲಿಲ ಬಿಂದು ಸುರಿಸಿ ಅಂದಗೆಡಿಸೆ ಚಂದವೇನೆ.
ಯಾಕೆ?
ಕಂಗಳಿಂದ ಬಿಂದು ಸುರಿಸಿ ಅಂದಗೆಡಿಸೆ ಚಂದವೇನೆ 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 ಅಂದವೇನೆ. ಕಂಗಡಿ ಬಣ್ಣ ಸಲಿಲ ಬಿಂದು ಸುರಿಸಿ ಅಂದಗೆಡಿಸೆ ಚಂದವೇನೆ ಚಂದವೇನಿದು ಮನದಿ ನೊಂದು ಕೊಂಬು ಚಂದವೇನಿದು ಮನದಿ ನೊಂದು ಕೊಂಬುದು.
ಓ ಶಚೀದೇವಿ, ಹೌದೇ, ನಿನ್ನ ಸೌಂದರ್ಯವನ್ನು ನೋಡಿ ಸೋತು ನಿನ್ನ ತಂದವ ನಾನು. ತಂದೆ ಸುಧಾರಿಸಿಕೊಳ್ಳಲಿ ಅಂತ ಸ್ವಲ್ಪ ದಿವಸ ಇದ್ದೆ. ಏನು ಮಾಡೋಣ, ನನ್ನ ಆಕಾಂಕ್ಷೆ ಈ ಕ್ಷಣವರೆಗೂ ಈಡೇರಲಿಲ್ಲ. ನಿನ್ನನ್ನು ಅನುಕ್ಷಣವೂ ಯೋಚಿಸಿ ಯೋಚಿಸಿ ಕೊರಗ್ತಾ ಇದ್ದೇನೆ. ನಾನು ಎಲ್ಲಿ ಕೊರಗ್ತೇನೆ? ನಿನ್ನನ್ನು ನೋಡಿದ್ರೆ ಕಣ್ಣೀರನ್ನು ಸುರಿಸುತ್ತಾ ನೀನು ಕೊರಗ್ತಾ ಇದ್ದೀಯ. ಮುಖ ಬಾಡಿದೆ, ಕಣ್ಣಿಂದ ಧಾರಾಕಾರವಾಗಿ ನೀರು ಹರಿತಾ ಇದೆ, ನಿನ್ನ ಸೌಂದರ್ಯವನ್ನು ಕೆಡಿಸ್ತಾ ಇದೆ. ಇದು ಚಂದವೇನೆ? ಇದು ಚಂದ ಅಲ್ವೇ ಅಲ್ಲ. ಸೌಂದರ್ಯದ ಅಧಿದೇವತೆಯಾದಂತ ನೀನು ನನ್ನನ್ನು ಕೂಡಬೇಕು, ನನ್ನ ಮನಸ್ಸನ್ನು ಸಂತೃಪ್ತಿಗೊಳಿಸಬೇಕು. ದಾನವ ಅಧಿನಾಯಕನ ಮನಸ್ಸು ಸಂತೋಷ ಆಯ್ತು ಅಂದ್ರೆ 14 ಲೋಕ ಸಂತೋಷ ಪಟ್ಟಂತೆ. ಏನು ಕಡಿಮೆ ಇದೆ ನನಗೆ? ಏನೆಲ್ಲ ಗಳಿಸಿದ್ದೇನೆ, ಏನೆಲ್ಲ ಇದೆ, ಆದ್ರೆ ಏನೂ ಇಲ್ಲದ ಹಾಗೆ ನಿನ್ನನ್ನು ಪಡೆಯದೆ ಚಿಂತಾಕ್ರಾಂತನಾಗಿದ್ದೇನೆ. ದಯ ತೋರೆ, ಬಾರೆ, ಒಪ್ಪಿಕೊಳ್ಳೆ. ಏನು ತೊಂದರೆ ನನಗೆ?
ಧನುಜೇಶ ಭಿನ್ನಗವನು ಲಾಲಿಸು ಧನುಜೇಶ ಭಿನ್ನಗವನು ಲಾಲಿಸು ತಿಳಿಯದಾತನು ನೀನಲ್ಲ ಧರ್ಮವನು ತಿಳಿಯದಾತನು ನೀನಲ್ಲ ಧರ್ಮವನು ಮನದಿ ಯೋಚಿಸು ಮನದಿ ಯೋಚಿಸು ಪರ ವನಿತೆಯರ ವಿಲಾಸ ಘನತೆಯ ಕೆಡಿಸುವುದು ಧರ್ಮವಲ್ಲ.
ಮನದಿ ಯೋಚಿಸು ಪರವನತೆಯ ರವಿರಾಜ ಘನತೆಯ ಕೆಡಿಸುವುದು.
ಧನುಜೇಶ, ಯಾಕಿಂತಹ ಮೂರ್ಖತನದ ನುಡಿಗಳನ್ನ ಆಡ್ತಾ ಇದ್ದೀಯ?
ಮೂರ್ಖತನವ?
ಹೌದು, ನೀನೇ ಆಡಿದ್ದೆ, ನನ್ನಲ್ಲಿ ಎಲ್ಲವೂ ಉಂಟು, ಆದ್ರೆ ನೀನು ನನ್ನವಳಾಗಬೇಕು ಎನ್ನುವ ಹಾಗೆ.
ಹೌದು, ನೀನಿಲ್ಲದೆ ಹೋದ್ರೆ ಎಲ್ಲವೂ ಶೂನ್ಯ.
ಆದ್ರೊಂದು ನನ್ನನ್ನ ಬಯಸಿದೆ ಅಂತಾದ್ರೆ ಹೇಳಿದೆ ಎಲ್ಲ ಶೂನ್ಯ, ಅದೇ ನಿನ್ನ ಬದುಕಾಗಿ ಹೋಗುತ್ತದೆ.
ಹ ಹ ಹ ಹ
ಸಾಮಾನ್ಯದವನಲ್ಲ ನೀನು ಎಂಬುದನ್ನ ಬಲ್ಲವಳು ನಾನಿದ್ದೇನೆ.
ಹ
ಈಶನನ್ನೇ ಮೆಚ್ಚಿಸಿ ವರವನ್ನ ಪಡೆದವ ನೀನಿದ್ದೀಯ, ಅಷ್ಟು ಶ್ರೇಷ್ಠ ವ್ಯಕ್ತಿತ್ವವನ್ನು ಹೊಂದಿದವ ನೀನಿದ್ದೀಯ.
ಹ್ಮ್
ದಾನವನಾದರೂ ಕೂಡ ದೈವ ಭಕ್ತಿಯನ್ನ ಹೊಂದಿದವ.
ಹ ಹ್ಮ್
ಕೇವಲ ನಮಗೆ ಬೇಕಾಗುವಂತಹ ಸಂದರ್ಭ, ವರವನ್ನ ಪಡೆಯುವಂತಹ ಸಂದರ್ಭ ದೇವರನ್ನ ಸ್ತುತಿಸುವುದು, ದೇವರ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯುವುದು ಅಲ್ಲವಯ್ಯ.
ಹ ಹ
ವರವನ್ನು ಪಡೆದ ನಂತರವೂ ಕೂಡ ಸನ್ಮಾರ್ಗದಲ್ಲಿ ನಡೆದವು ಅಂತಾದ್ರೆ ಮಾತ್ರ ಘನತೆ ಹೆಚ್ಚಾಗುತ್ತಾ ಹೋಗುತ್ತದೆ.
ಹ ಹ ಹ್ಮ್ ಹ್ಮ್
ಇಲ್ಲ ಅಂತಾದ್ರೆ ನನ್ನಂತಹ ಪರನಾರಿಯನ್ನ ನೀ ಬಯಸಿದ್ರೆ ಸ್ವರ್ಗ ದಕ್ಕುವುದಿಲ್ವಯ್ಯ ನಿನಗೆ, ನರಕ ಭಾಜನನಾಗ್ತೀಯ ನೀನು.
ಹ್ಮ್ ಹ್ಮ್ ಹ್ಮ್.
ಇದು ಸರಿಯಲ್ಲ, ಇದು ಸರಿಯಲ್ಲ. ನನ್ನವರಿರುವಲ್ಲಿಗೆ ನನ್ನನ್ನು ಕಳುಹಿಸಿಕೊಡ್ಬೇಕು ನೀನು.
ಯಾಕಿದ ಮರವೇ ಜಾಣ್ಯ, ಯಾಕಿದ ಮರವೇ ಜಾಣ್ಯ, ಯೋಚಿಸಿದ ವಿವೇಕದಿ ಸುಮ್ಮನೆ, ಯೋಚಿಸಿದ ವಿವೇಕದಿ ಸುಮ್ಮನೆ. ಯಾಕಿದ ಮರವೇ ಜಾಣ್ಯ, ಯೋಚಿಸಿದ ಸುಮ್ಮನೆ.
ಶಚಿ, ಪರಿಪರಿಯಾಗಿ ಬೇಡಿಕೊಂಡೆ, ನಿವೇದಿಸಿಕೊಂಡೆ, ಭಿನ್ನವಿಸಿಕೊಂಡೆ.
ಹ ಹ್ಮ್ ಹ
ಅದು ಬಿಟ್ಟು ನನಗೆ ನೀನು ಬೇರೆ ಬೇರೆ ಬೋಧನೆ ಮಾಡ್ತಾ ಇದ್ದೀಯ. ಯಾಕೆ ಈ ಮಾತುಗಳು ನನಗೆ ಪಥ್ಯ ಆಗಲಿಕ್ಕಿಲ್ಲ.
ಸತ್ಯವನ್ನೇ ಆಡಿದ್ದೇನೆ ನಾನು. ಹ್ಮ್
ಬೇಕು ಅಂದ್ರೆ ನನಗೆ ಬೇಕು, ಸಿಗಲಿಲ್ಲ ಅಂದ್ರೆ ಬಿಡ್ಲಿಕ್ಕಿಲ್ಲ.
ಹ
ಬಲಾತ್ಕಾರವಾದರೂ ಸರಿ.
ಸುಡು ನಿನ್ನ ಬಾಳುವೆಯ, ಸುಡು ನಿನ್ನ ಬಾಳುವೆಯ ಧಡಿಗ ಕಳವೆ, ನೀತಿ ನುಡಿದೇನು ಫಲ ನಿನ್ನಲ್ಲಿ ಪೋಗಿರಪೇ.
ಛೀ, ಎಷ್ಟು ಪರಿಪರಿಯಾಗಿ ಹೇಳಿದರೂ ಕೂಡ ನಿನ್ನಲ್ಲಿ ಬೇಡಿಕೊಂಡವಳು ನಾನಿದ್ದೇನೆ. ಸನ್ಮಾರ್ಗದಲ್ಲಿ ನಡೆ ನಡೆ ಎನ್ನುವ ಹಾಗೆ ಜ್ಞಾನದ ಮಾತುಗಳನ್ನು ಆಡಿದರೂ ಕೂಡ ಅದನ್ನ ಧಿಕ್ಕರಿಸಿ ನನ್ನನ್ನ ಬಯಸುವುದಕ್ಕೆ ಮುಂದಾಗುತ್ತಾ ಇದ್ದೀಯ. ಪರಮ ಪತಿವ್ರತೆ ನಾನು, ನೆನಪಿಟ್ಟುಕೋ. ನನ್ನನ್ನ ಮುಟ್ಟುವುದಕ್ಕೆ, ನನ್ನ ಮೈಯನ್ನ ಸ್ಪರ್ಶಿಸುವುದಕ್ಕೆ ಬಂದೆ ಅಂತಾದ್ರೆ ಸುಟ್ಟು ಭಸ್ಮ ಆಗಿ ಹೋಗ್ತೀಯ.
ವಾರಿಜಾಕ್ಷಿಯ ನುಡಿಗೆ ಘೋರ ದಾನವನೆಂದ, ವಾರಿಜಾಕ್ಷಿಯ ನುಡಿಗೆ ಘೋರ ದಾನವನ ಮದ ಬೇರೆ ನುಡಿದನು ವಿನಯ ತೋರಿದು ಬೇಳಿದರ ನಿನ್ನೊಡನೆ ನೀನು.
ಹೌದು.
ಆಗುವುದಿಲ್ಲ, ಬೇಡ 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 ಬೇಡ.
ನಾರಾಯಣನ ಭಜಿಸುತ್ತಲಾಗ ಪುಲೋಮೆ. ಬಾರೆ. ಕೇಶವ ಅಚ್ಯುತ ಕೇಶವ ಹರಿ. ಯಾರೆನ್ನಯ ಪುರ ಯಾರೆನ್ನಯ ಪುರ ತೋರುತ ವಿಕ್ರಮ ತೋರಲು ಶರಬಿಡುತ್ತ ತೋರಲು ಶರಬಿಡುತ್ತ ಯಾರೆನ್ನಯ ಪುರ ತೇರುತ ವಿಕ್ರಮ ತೋರಲು ಶರಬಿಡುತ್ತ.
ಕಲಾಧೂರ್ತ ದೇವಲೋಕದ ಸುರಪನಾದಂತಹ ದೇವೇಂದ್ರನ ಸತಿಯನ್ನ ತಂದು ಬಲಾತ್ಕಾರಕ್ಕೆ ಮುಂದಾಗ್ತಾ ಇದ್ದೀಯಲ್ಲ, ಯಾಕಿಂತಹ ಕಾರ್ಯವನ್ನು ಮಾಡಿದೆ?
ಹಾ. ಹೌದು. ಹೌದೇ ಹೌದು. ಕೆಲವರು ಯಾರು?
ಕೇಳುವ ನಾನು ವೈಕುಂಠವಾಸಿ ವಿಷ್ಣು.
ಹಾ. ಹಾ, ವಿಷ್ಣು ಆಗಲಿ ವಿಷ್ಣು ಅಪ್ಪ ಆಗಲಿ ಬಾಯಿ ಕೇಳೋಣ.
ದೇವಾ, ಇನ್ನೊಮ್ಮೆ ನಿನ್ನ ಅಡಿಗಳಲ್ಲಿ ವಂದಿಸಿಕೊಳ್ತಾ ಇದ್ದೇನೆ.
ಶಚಿದೇವಿ, ಹ.
ಈ ಜಗಕ್ಕೆ ಒಡೆಯನಾದಂತಹ ನೀನು ಈ ಶಚಿಯ ಮಾನಹರಣವಾಗುವಂತಹ ಸಂದರ್ಭದಲ್ಲಿ ಬಂದು ನನಗೆ ಒಂದು ರೀತಿಯಲ್ಲಿ ಪುನರ್ಜನ್ಮವನ್ನ ನೀಡಿದವನು ನೀನಿದ್ದೀಯ.
ಹ.
ದೇವರೇ, ನನ್ನ ಸ್ವಸ್ಥಾನಕ್ಕೆ ಮುಟ್ಟಿಸುವಂತಹ ಕಾರ್ಯವೊಂದು ನಿನ್ನಿಂದ ಆಗಬೇಕು.
ಶಚಿದೇವಿ, ಭಯ ಪಡಬೇಕಾದಂತಹ ಅಗತ್ಯ ಇಲ್ಲ. ಈ ಅಂಧಕಾಸುರ ಈಗ ಮೂರ್ಛೆ ಹೋಗಿದ್ದಾನೆ. ಅವನನ್ನ ಕೊಲ್ಲುವಂತಹ ಕಾರ್ಯ ನನ್ನಿಂದ ಸಾಧ್ಯವಿಲ್ಲ. ಅವನನ್ನ ಕೊಲ್ಲಬೇಕು ಅಂತಾದ್ರೆ ಅವನಿಗೆ ವರವನ್ನಿತ್ತಂತಹ ಆ ಪರಶಿವನಿಂದಲೇ ಅದು ಸಾಧ್ಯ. ಹಾಗಾಗಿ ಆ ಪರಶಿವನಿರುವಲ್ಲಿಗೆ ನಾವು ಹೋಗೋಣ.
ಆಗ್ಲಂತೆ ದೇವ.